ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಕಾಮನೂರು ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಜಾತ್ರೋತ್ಸವದ ಅಂಗವಾಗಿ ಅಂಬೇಡ್ಕರ್ ಕಲಾವಿದರ ಸಂಘ ಇವರು ಮಗ ಹೋದರೂ ಮಾಂಗಲ್ಯ ಬೇಕು ಎಂಬ ಸುಂದರವಾದ ಸಾಮಾಜಿಕ ನಾಟಕವನ್ನ ಅಭಿನಯಿಸಿದರು. ಇದರ ಉದ್ಘಾಟನೆಯನ್ನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಿಣಿ ಸಹೋದರಿ ದೇವಮ್ಮ ಇವರ ಅಧ್ಯಕ್ಷತೆಯಲ್ಲಿ ಗ್ರಾಮದ ಗುರು ಹಿರಿಯರ ಗಣ್ಯರ ಸಮ್ಮುಖದಲ್ಲಿ ಗಂಗಾವತಿಯ ಜನಪ್ರಿಯ ಶಾಸಕರಾದ ಶ್ರೀ ಜಿ ಜನಾರ್ದನ್ ರೆಡ್ಡಿ ಸರ್ ಇವರ ಆದೇಶದಂತೆ ಉದ್ಘಾಟಿಸಿದರು.
ಈ ಒಂದು ಶುಭ ಸಂಜೆಯ ಸುಂದರವಾದ ಸಮಯದಲ್ಲಿ ಕಾಮನೂರು ಗ್ರಾಮದ ಆರಾಧ್ಯ ದೈವ ಶ್ರೀ ಮಾರುತೇಶ್ವರನ ಕಾರ್ತಿಕೋತ್ಸವ ಹಾಗೂ ಜಾತ್ರೆಯ ಅಂಗವಾಗಿ ಈ ಒಂದು ಸುಂದರವಾದ ಸಾಮಾಜಿಕ ನಾಟಕ ನಮ್ಮ ಕಾಮನೂರು ಗ್ರಾಮದ ಡಾಕ್ಟರ್ BR Ambedkar ಯುವಕ ನಾಟ್ಯ ಸಂಘ ಕಾಮನೂರು ಎಲ್ಲ ನನ್ನ ಕಲಾವಿದರೇ ಮತ್ತು ಈ ಒಂದು ವೇದಿಕೆಯನ್ನು ಅಧ್ಯಕ್ಷತೆ ವಹಿಸಿಕೊಂಡಂತ ನನ್ನ ಸೋದರಿಯರಾಗಿರ್ತಕ್ಕಂಥ ದೇವಮ್ಮನವರೇ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಅವರಿವರನ್ನಲ್ಲದೆ ಎಲ್ಲ ನನ್ನ ಆತ್ಮೀಯ ಗುರು ಹಿರಿಯರೇ, ಕಾಮನೂರು ಗ್ರಾಮದ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತು ಈ ಒಂದು ಸಮಾರಂಭಕ್ಕೆ ನಮ್ಮ ಶಾಸಕರಾದ ಜನಾರ್ದನ್ ರೆಡ್ಡಿ ಸರ್ ಅವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅವರು ನಮಗೆ ಇಲ್ಲ, ನಾನು ಬರಲಿಕ್ಕೆ ಆಗಲಿಲ್ಲ, ದಯವಿಟ್ಟು ಅವರೆಲ್ಲರಿಗೂ ಕೂಡ ವಿನಂತಿ ಮಾಡಿಕೊಂಡ್ರೆ ನನ್ನ ಒಂದು ಸಂದೇಶ ಅವ್ರಿಗೆ ತಿಳಿಸ್ರಿ, ನಾನು ಯಾವಾಗಲೂ ನಿಮ್ಮ ಜೊತೆಗಿರ್ತೀನಿ ಪ್ರತಿಯೊಂದು ಹಂತದಲ್ಲಿ ಕೂಡ. ನಾನು ಇವತ್ತು ಕೇವಲ ನಾಟಕ ಮಾತ್ರ ಅಲ್ಲ, ಕಾಮನೂರು ಗ್ರಾಮದ ಪ್ರತಿಯೊಂದು ಏಳಿಗೆ ಕೂಡ ನಾನು ಅವ್ರ ಜೊತೆಯಾಗಿರ್ತೀನಿ ಅಂತ ಹೇಳಿ ಅವರು ಹೇಳಿ ಕಳಿಸಿದ್ದಾರೆ. ಅವರ ಪರವಾಗಿ ನಾನು ತಮ್ಮಲ್ಲಿ ಮೊಟ್ಟ ಮೊದಲವಾಗಿ ಉತ್ಪೂರ್ವಕವಾದ ನನ್ನ ಪ್ರಣಾಮಗಳನ್ನು ಸಲ್ಲಿಸಲು ಬಯಸ್ತಾ ಇದ್ದೇನೆ. ಇವತ್ತು ಈ ಒಂದು ನಾಟಕ ಮಗ ಹೋದರೂ ಮಾಂಗಲ್ಯ ಬೇಕು, ಈ ಒಂದು ಸುಂದರ ಸಾಮಾಜಿಕ ನಾಟಕ ಇವತ್ತು ನಾವು ಕಲೆಗಳನ್ನ ನಾವು ಗ್ರಾಮಗಳಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ಬಹಳ ಸಂತೋಷ ಅನಿಸ್ತಾ ಇದೆ. ಯಾಕಂತಂದ್ರೆ ಇಂದಿನ ಒಂದು ಆಧುನಿಕ ಯುಗದಲ್ಲಿ ಇವತ್ತೇನು ಮೊಬೈಲ್ ಗೀಳುಗಳನ್ನು ಹಚ್ಚಿಕೊಂಡಂತ ನಮ್ಮ ಯುವಕರು ಇವತ್ತು ನನ್ನ ಎಲ್ಲ ನನ್ನ ಕಲಾವಿದ ಬಂಧುಗಳು ಮತ್ತು ಕಲಾ ಪ್ರೋತ್ಸಾಹಕರು, ಯಾಕಂದ್ರೆ ಕಲಾ ಪ್ರೋತ್ಸಾಹಕರಿದ್ರೆ ಮಾತ್ರ ಕಲಾಭಿಮಾನಿಗಳಿಗೆ ಒಂದು ಧೈರ್ಯ ತುಂಬತಕ್ಕಂಥ ಕೆಲಸ ಮತ್ತು ಅವ್ರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮತ್ತು ಈ ಊರಿನ ಎಲ್ಲಾ ಗುರು ಹಿರಿಯರು ಇವತ್ತು ಏನು ಅವರಿಗೆಲ್ಲ ಬೆಂಬಲವನ್ನು ವ್ಯಕ್ತಪಡಿಸಿ ಈ ಒಂದು ಸಾಮಾಜಿಕ ನಾಟಕವನ್ನು ಆಡಲಿಕ್ಕೆ ತಾವೇನು ಪ್ರೋತ್ಸಾಹವನ್ನು ಮಾಡಿದಿರಿ, ಅದೇ ರೀತಿಯಾಗಿ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನ ನಾವು ಹಿಂದೆ ಸುಮಾರು ಪುರಾಣಗಳಲ್ಲಿ ಮತ್ತು ಪೌರಾಣಿಕ ನಾಟಕಗಳು ಮತ್ತು ಸಾಮಾಜಿಕ ನಾಟಕಗಳು ನಮ್ಮ ಜೀವನದ ಹಾದಿಯನ್ನೇ ಬದಲಾಯಿಸ್ತವೆ ಮತ್ತು ನಮ್ಮ ಬದುಕನ್ನು ಕೂಡ ಕಟ್ಟಿಕೊಳ್ಳುವಂತ ಕೆಲಸ ಕೂಡ ಮಾಡ್ತಾ ಇದ್ದಾವೆ. ನಮ್ಮಲ್ಲಿರ್ತಕ್ಕಂಥ ದೋಷಗಳನ್ನ, ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನ ತಿದ್ದಿ ನಮಗೆಲ್ಲರಿಗೂ ಕೂಡ ದಾರಿದೀಪವಾಗಿದೆ. ಇಂದು ಒಂದು ಮಹತ್ ಕಾರ್ಯಕ್ಕೆ ನಮ್ಮ ಕಾಮನೂರು ಗ್ರಾಮದ ಎಲ್ಲ ಯುವಕ ಮಿತ್ರರು ಮತ್ತು ವಿಶೇಷವಾಗಿ ಇವತ್ತೇನು ನಮ್ಮನ್ನು ಇಲ್ಲಿ ಕರೆಸಿ ಮತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ವಂದಿಸಿ, ಮತ್ತೊಮ್ಮೆ ಮಗದೊಮ್ಮೆ ತಮಗೆ ಪ್ರಣಾಮಗಳನ್ನು ಸಲ್ಲಿಸಿ ಮತ್ತು ನಾನು ಆರಾಧ್ಯ ದೈವ ಇರ್ತಕ್ಕಂಥ ಮಾರುತೇಶ್ವರರ ಪಾದಗಳಿಗೆ ಪಡಮಟ್ಟು ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.